ನಾವು ಬರುವಂಥ ಸಂದರ್ಭದಲ್ಲಿ ಟೋಟಲ್ ಆಗಿ ಆ, ಈ ಒಂದು ಏನು ರಿಟೈನಿಂಗ್ ವಾಲ್ ಇದೆ, ಅದು ಕೊಲ್ಯಾಪ್ಸ್ ಆಗೋದಕ್ಕೆ ಶುರುವಾಯಿತು ಇವತ್ತು. ಆ, ಇವ ಈಗ ನೋಡುವಾಗ ನಾವು ಸುಮಾರೊಂದು ಫಿಫ್ಟಿ ಪರ್ಸೆಂಟ್ ಕೊಲ್ಯಾಪ್ಸ್ ಆಗಿದೆ, ಈಗ ಎಲ್ಲ ಬೀಳುವಂಥ ಪರಿಸ್ಥಿತಿಯಲ್ಲಿದೆ. ಆದರೆ ಮುಂಜಾಗ್ರತಾ ಕ್ರಮವಾಗಿ ಈಗಾಗಲೇ ನಾವು ಎಲ್ಲ ರಸ್ತೆಗಳನ್ನು ಇಲ್ಲಿ ಬಂದ್ ಮಾಡಿದ್ದೇವೆ. ಮತ್ತು ಏನು ಈ ಮನೆಯವರಿಗೆ ಏನು ಹತ್ತು ಎಂಟು ಹತ್ತು ಮನೆ ಕೊಟ್ಟಿದ್ದಾರೆ, ಎಲ್ಲರೂ ಆ ರಸ್ತೆಯಿಂದ ಬರ್ಬೋದು, ಅವರ ಕ್ಯಾಂಪಸ್ಸಿಂದ ಬರ್ಬೋದು ಎಂಬ ಪರ್ಮಿಷನನ್ನು ಕೊಟ್ಟಿದ್ದಾರೆ. ಆ, ಹೀಗೆ ರಸ್ತೆ ವ್ಯವಸ್ಥೆ ಅಂತೂ ಈಗಾಗಲೇ ಆಗಿದೆ. ಕಮಿಷನರ್ ಅವರು ಕೂಡ ವಿಸಿಟ್ ಮಾಡಿ ಆ, ಸುಮಾರು ಒಂದು ಮುನ್ನೂರ ಐವತ್ತು ಮೀಟರ್ ಲೆಂತಲ್ಲಿ ಇರುವಂಥ ಈ ಒಂದು ರಸ್ತೆ ಹದಿನೈದು ಇಪ್ಪತ್ತು ವರ್ಷ ಹಿಂದೆ ಈ ರಾಜಕಾಲುವೆಗಳಿಗೆ ಏನು ತಡೆಗೋಡೆಗಳನ್ನು ಕಟ್ಟಿರುವಂಥದ್ದು, ಅದು ಕೂಡ ಕಪ್ಪುಗಲ್ಲಲ್ಲಿ ಕಟ್ಟಿರುವಂಥದ್ದು. ಆಗ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಇತ್ತು. ಈಗ ಎಲ್ಲ ಕಡೆ ಲ್ಯಾಂಡ್ ಫಿಲ್ಲಿಂಗ್ ಆದ ಕಾರಣ ಆ, ನೀರು ಹೆಚ್ಚು ಪ್ರಮಾಣದಲ್ಲಿ ಒಂದು ರಾಜಕಾಲುವೆಯಲ್ಲಿ ಹರಿದು ಹೋಗ್ತದೆ. ಈ ನೀರು ಹೋಗಿ ನಾವು ಆ, ಮುಂದೆ ದಂಬೆಲ್ ಪ್ರದೇಶದಲ್ಲಿ ಆ, ನಮ್ಮ ಫಲ್ಗುಣಿ ನದಿಗೆ ಸೇರುವಂಥ ಒಂದು ದೊಡ್ಡದಾದ ಒಂದು ರಾಜಕಾಲುವೆ ಏರಿಯಾ ಅದು. ಕೊಟ್ಟಾರ ಚೌಕ್ ಇರ್ಬೋದು, ಆಕಾಶ್ ಭವನ ಇರ್ಬೋದು, ಆ ಕಡೆಯಿಂದ ಎಲ್ಲ ನೀರು ಹರಿದು ಹೋಗುವಂಥ ರಾಜಕಾಲುವೆ. ಈಗ ಈ ಒಂದು ರಿಟೈನಿಂಗ್ ವಾಲ್ ಸುಮಾರು ಮುನ್ನೂರೈವತ್ತು ಮೀಟರ್ ಕಾಂಕ್ರೀಟ್ನಲ್ಲಿ ರಿಟೈನಿಂಗ್ ವಾಲ್ ಕಟ್ಟುವಂಥ ಒಂದು ಎಸ್ಟಿಮೇಟನ್ನು ಮಾಡೋದಕ್ಕೆ, ಅದೇ ರೀತಿ ಈ ರಸ್ತೆ ಸುಮಾರು ಒಂದು ಮುನ್ನೂರೈವತ್ತು ಮೀಟರ್ ರಸ್ತೆಯನ್ನು ಕೂಡ ಕಾಂಕ್ರೀಟ್ ರಸ್ತೆಯನ್ನು ಮಾಡುವಂಥ ಒಂದು ಭರವಸೆಯನ್ನು ಈಗಾಗಲೇ ಶಾಸಕರು ಹಾಗೂ ಮೇಯರ್ ಅವರು ಈಗಾಗಲೇ ಕಮಿಷನರ್ಗೆ ತಿಳಿಸಿದ್ದಾರೆ. ಕಮಿಷನರ್ ಅವರು ಕೂಡ ಈ ಭರವಸೆಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ಟೆಂಪರರಿ ಆಗಿ ಏನು ಹೆಚ್ಚು ಅನಾಹುತ ಆಗದ ಹಾಗೆ ಆ, ಈ- ಈ ಜಾಗದಲ್ಲಿ ಒಂದಷ್ಟು ಆ, ಏನು ಆ ಸ್ವಲ್ಪ ದೊಡ್ಡದಾಗಿರುವಂತಹ ಕಲ್ಲುಗಳನ್ನೆಲ್ಲ ಹಾಕಿ ಅದರ ಮೇಲೆ ಸ್ಯಾಂಡ್ ಬ್ಯಾಗ್ ಆಗುವಂಥ ಒಂದು ವ್ಯವಸ್ಥೆಯನ್ನು ಈಗಾಗಲೇ ಮಾಡ್ತಾ ಇದ್ದಾರೆ.